ಕೇಂದ್ರವು ನೀಡುವ ಒಟ್ಟು ಇಂದಿರಾ ಆವಾಸ್ ಮನೆಗಳ ಗುರಿಯಲ್ಲಿ ಎಷ್ಟು ಪ್ರಮಾಣದ ಕಚ್ಚಾ ಮನೆಗಳನ್ನು ಪಕ್ಕಾ ಮನೆಗಳಾಗಿ ಮಾಡಲು ಅವಕಾಶವಿದೆ? ಕೇಂದ್ರ ಸರ್ಕಾರವು ರಾಜ್ಯಕ್ಕೆ ನೀಡಲಾಗಿರುವ ಒಟ್ಟು ಗುರಿಯ ಶೇಕಡ ಇಪ್ಪತ್ತರಷ್ಟನ್ನು ಕಚ್ಚಾ ಮನೆಗಳ ಉನ್ನತೀಕರಣಕ್ಕೆ ಬಳ ಬಳಕೆ ಮಾಡಲು ಅವಕಾಶ ಕಲ್ಪಿಸಿದೆ. ಇಂದಿರಾ ಆವಾಸ್ ವಸತಿ ಯೋಜನೆಯಡಿಯ ಒಂದು ಹೊಸ ಮನೆ ಗುರಿಗೆ ಬದಲು ಎಷ್ಟು ಕಚ್ಚಾ ಮನೆಗಳನ್ನು ಉನ್ನತೀಕರಿಸಬಹುದು? ಒಂದು ಹೊಸ ಮನೆ ಬದಲು ಎಂಟು ಕಚ್ಚಾ ಮನೆಗಳನ್ನು ಉನ್ನತೀಕರಿಸಬಹುದು. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಯಾವಾಗ ಪ್ರಾರಂಭಿಸಲಾಯಿತು? ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಅಧಿನಿಯಮ ಎರಡು ಸಾವಿರದ ಐದನ್ನು ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಐದರಿಂದ ಜಾರಿಗೆ ತರಲಾಯಿತು. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಪ್ರಾರಂಭದಲ್ಲಿ ದೇಶದ ಎಷ್ಟು ಜಿಲ್ಲೆಗಳಲ್ಲಿ ಪ್ರಾರಂಭಿಸಲಾಯಿತು? ಇನ್ನೂರು ಜಿಲ್ಲೆಗಳಲ್ಲಿ ಪ್ರಾರಂಭಿಸಲಾಯಿತು. ಪ್ರಾರಂಭದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಕರ್ನಾಟಕದ ಯಾವ ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಳ್ಳಲಾಯಿತು? ಡಾಕ್ಟರ್ ನಂಜುಂಡಪ್ಪ ವರದಿ ಆಧಾರಿತ ಬೀದರ್, ಗುಲ್ಬರ್ಗ, ರಾಯಚೂರು, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳ ಐದು ಜಿಲ್ಲೆಗಳು, ಒಟ್ಟು ಮೂವತ್ತೆರಡು ತಾಲೂಕುಗಳನ್ನು ಆಯ್ಕೆ ಮಾಡಲಾಯಿತು. ಎರಡು ಸಾವಿರದ ಆರು ಏಳರಿಂದ ಅನುಷ್ಠಾನವಾಗಿದೆ. ಎರಡು ಸಾವಿರದ ಏಳು ಎಂಟನೇ ಸಾಲಿನಲ್ಲಿ ಕರ್ನಾಟಕದ ಯಾವ ಜಿಲ್ಲೆಗಳಲ್ಲಿ ಉದ್ಯೋಗ ಖಾತರಿ ಯೋಜನೆಯನ್ನು ಜಾರಿಗೆ ತರಲಾಯಿತು? ಎರಡು ಸಾವಿರದ ಏಳು ಎಂಟನೇ ಸಾಲಿನಿಂದ ಎರಡನೇ ಹಂತವಾಗಿ ಹಾಸನ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಬೆಳಗಾವಿ ಮತ್ತು ಬಳ್ಳಾರಿ ಬಳ್ಳಾರಿ ಜಿಲ್ಲೆಗಳಲ್ಲಿ ಉದ್ಯೋಗ ಖಾತರಿ ಯೋಜನೆಯನ್ನು ಜಾರಿಗೆ ತರಲಾಯಿತು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿಯಲ್ಲಿ ಎಷ್ಟು ದಿನಗಳ ಕೆಲಸ ನೀಡಲಾಗುತ್ತದೆ? ಒಂದು ಕುಟುಂಬಕ್ಕೆ ನೂರು ದಿನಗಳು. ಕೆಲಸ ಬಯಸಿ ಗ್ರಾಮ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದ ಎಷ್ಟು ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಕೆಲಸ ಒದಗಿಸಬೇಕು? ಹದಿನೈದು ದಿನಗಳ ಒಳಗಾಗಿ ಗ್ರಾಮ ಪಂಚಾಯಿತಿ ಕೆಲಸ ಒದಗಿಸಬೇಕು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಪ್ರಮುಖ ಉದ್ದೇಶವೇನು? ನೂರು ದಿನಗಳ ಕೂಲಿ ಒದಗಿಸುವುದು, ಗ್ರಾಮೀಣ ಜೀವನ ಮಟ್ಟವನ್ನು ಸುಧಾರಿಸುವುದು, ಗ್ರಾಮೀಣ ಜನರಿಗೆ ದೀರ್ಘಕಾಲದ ಜೀನ ಜೀವನೋಪಾಯದ ಮಾರ್ಗಗಳನ್ನು ಬಲಪಡಿಸುವುದು, ವಲಸೆ ಹೋಗುವುದನ್ನು ತಪ್ಪಿಸುವುದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಪ್ರಮುಖ ಉದ್ದೇಶ. ಗ್ರಾಮ ಪಂಚಾಯಿತಿಯು ಕೆಲಸ ಬಯಸಿ ಅರ್ಜಿ ಸಲ್ಲಿಸಿದ ಹದಿನೈದು ದಿನಗಳಲ್ಲಿ ಕೆಲಸ ನೀಡಲು ವಿಫಲವಾದರೆ ಸಿಗುವ ನಿರುದ್ಯೋಗ ಭತ್ಯೆ ಎಷ್ಟು? ಆರ್ಥಿಕ ವರ್ಷದ ಮೊದಲ ಮೂವತ್ತು ದಿನಗಳಿಗೆ ಕನಿಷ್ಠ ಕೂಲಿಯ ಶೇಕಡ ಇಪ್ಪತ್ತೈದರಷ್ಟು ಮತ್ತು ಉಳಿಕೆ ಅವಧಿಗೆ ಕನಿಷ್ಠ ಕೂಲಿಯ ಶೇಕಡ ಐವತ್ತರಷ್ಟು ನಿರುದ್ಯೋಗ ಭತ್ಯೆ ದೊರೆಯುತ್ತದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿಯಲ್ಲಿ ಮಹಿಳೆ ಮತ್ತು ಪುರುಷರ ನಡುವೆ ಕೂಲಿಯಲ್ಲಿ ವ್ಯತ್ಯಾಸವಿದೆಯೇ? ಸಮಾನ ವೇತನ ಅಧಿನಿಯಮ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತಾರರಂತೆ ಸಮಾನ ಕೂಲಿ ನೀಡಲಾಗುವುದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಕೆಲಸ ಮಾಡುವಾಗ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿರುವ ಕೂಲಿ ಕಾರ್ಮಿಕರಿಗೆ ಎಷ್ಟು ದಿನ ಭತ್ಯೆಯನ್ನು ನೀಡತಕ್ಕದ್ದು? ಕೂಲಿ ಪ್ರಮಾಣದ ಶೇಕಡ ಐವತ್ತರಷ್ಟನ್ನು ದಿನಭತ್ಯೆಯಾಗಿ ಪಾವತಿಸತಕ್ಕದ್ದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಉದ್ಯೋಗ ಬಯಸಿ ಯಾವ ನಮೂನೆಯಲ್ಲಿ ಅರ್ಜಿ ಸಲ್ಲಿಸಬೇಕು? ಕೂಲಿ ಬಯಸುವ ಕೂಲಿ ಕಾರ್ಮಿಕರ ಹೆಸರು ಮತ್ತು ಉದ್ಯೋಗ ಚೀಟಿ ಸಂಖ್ಯೆಯೊಂದಿಗೆ ನಮೂನೆ ಆರನ್ನು ಪಂಚಾಯಿತಿಗೆ ಸಲ್ಲಿಸಬೇಕು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ತಾಲೂಕು ಕಾರ್ಯಕ್ರಮ ಅಧಿಕಾರಿ ಯಾರು? ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ. ಜಿಲ್ಲೆಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ತಾಲೂಕಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕಾಗಿ ಸೃಷ್ಟಿಸಲಾಗಿರುವ ಹೊಸ ಹುದ್ದೆ ಯಾವುದು? ಸಹಾಯಕ ನಿರ್ದೇಶಕರು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಕೂಲಿಯನ್ನು ಎಷ್ಟು ದಿನಗಳೊಳಗಾಗಿ ಪಾವತಿಸತಕ್ಕದ್ದು? ವಾರದ ಕೂಲಿಯನ್ನು ಹದಿನೈದು ದಿನಗಳ ಒಳಗಾಗಿ ಪಾವತಿಸಲಾಗಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಅನುಷ್ಠಾನದಲ್ಲಿ ಅಸಡ್ಡೆ ತೋರಿದರೆ ಎಷ್ಟು ಮೊತ್ತವನ್ನು ದಂಡವಾಗಿ ವಿಧಿಸಲು ಅವಕಾಶ ಕಲ್ಪಿಸಿದೆ? ರು ಸಾವಿರ ರು ದಂಡ ವಿಧಿಸಲು ಅವಕಾಶ ಕಲ್ಪಿಸಲಾಗಿದೆ. ಕಾಮಗಾರಿ ಗುಚ್ಛದಲ್ಲಿ ಯಾವ ಪ್ರಮಾಣದಲ್ಲಿ ಮತ್ತು ಆದ್ಯತೆಯ ಕಾಮಗಾರಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು? ಜಲಾನಯನ ಕಾಮಗಾರಿಗಳು ಶೇಕಡ ಎಪ್ಪತ್ತರಷ್ಟು, ಅರಣ್ಯ ಕಾಮಗಾರಿಗಳಿಗೆ ಶೇಕಡ ಇಪ್ಪತ್ತು ಮತ್ತು ಶೇಕಡ ಹತ್ತರಷ್ಟು ಸರ್ವಋತು ರಸ್ತೆಗಳ ಕಾಮಗಾರಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಹೊಲ ನಮ್ಮ ದಾರಿ ಯೋಜನೆ ಜಾರಿಯಲ್ಲಿ ಇರುವುದರಿಂದ ಸರ್ವಋತು ರಸ್ತೆಗಳ ಕಾಮಗಾರಿಗಳ ಆಯ್ಕೆ ಪ್ರಮಾಣವನ್ನು ಶೇಕಡ ಇಪ್ಪತ್ತೈದಕ್ಕೆ ಹೆಚ್ಚಿಸಲಾಗಿದೆ.
ಕಾಮಗಾರಿ ಗುಚ್ಛದಲ್ಲಿ ಎಷ್ಟು ಆದ್ಯತೆಗಳಿವೆ? ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿಯಲ್ಲಿ ಕಾಮಗಾರಿಗಳನ್ನು ಕೈಗೊಳ್ಳಲು ಹದಿನಾರು ಆದ್ಯತೆಗಳಿವೆ. ಕಾಮಗಾರಿಯಲ್ಲಿ ಕೂಲಿ ಮತ್ತು ಕೂಲಿಯೇತರ ಕೆಲಸದ ಸಾಮಗ್ರಿ ವೆಚ್ಚವನ್ನು ಎಷ್ಟು ಪ್ರಮಾಣದಲ್ಲಿ ನಿರ್ವಹಿಸತಕ್ಕದ್ದು? ಕೂಲಿ ಪ್ರಮಾಣ ಶೇಕಡ ಅರವತ್ತು ಮತ್ತು ಕೂಲಿಯೇತರ ಪ್ರಮಾಣ ಶೇಕಡ ನಲವತ್ತರಷ್ಟು ನಿರ್ವಹಿಸತಕ್ಕದ್ದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಕಾಮಗಾರಿಗಳ ತಪಾಸಣೆ ಯಾರು ಮಾಡತಕ್ಕದ್ದು? ಶೇಕಡ ನೂರರಷ್ಟು ಕಾಮಗಾರಿಗಳನ್ನು ತಾಲೂಕು ಮಟ್ಟದ ಅಧಿಕಾರಿಗಳು, ಕನಿಷ್ಠ ಶೇಕಡ ಹತ್ತರಷ್ಟು ಕಾಮಗಾರಿಗಳನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಶೇಕಡ ಎರಡರಷ್ಟು ಕಾಮಗಾರಿಗಳನ್ನು ರಾಜ್ಯ ಮಟ್ಟದ ಅಧಿಕಾರಿಗಳು ತಪಾಸಣೆ ಮಾಡತಕ್ಕದ್ದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಅನುದಾನದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪಾಲು ಎಷ್ಟು? ಈ ಯೋಜನೆಯ ಅನುಷ್ಠಾನಕ್ಕೆ ಅಗತ್ಯವಾದ ಅನುದಾನದ ಶೇಕಡ ತೊಂಬತ್ತರಷ್ಟು ಕೇಂದ್ರ ಸರ್ಕಾರ ಮತ್ತು ಉಳಿದ ಶೇಕಡ ಹತ್ತರಷ್ಟು ರಾಜ್ಯ ಸರ್ಕಾರಗಳು ಭರಿಸುತ್ತವೆ. ನಿರುದ್ಯೋಗ ಭತ್ಯೆಯನ್ನು ಯಾವ ಅನುದಾನದಲ್ಲಿ ಪಾವತಿಸತಕ್ಕದ್ದು? ರಾಜ್ಯ ಸರ್ಕಾರದ ಅನುದಾನದಲ್ಲಿ ನಿರುದ್ಯೋಗ ಭತ್ಯೆಯನ್ನು ಪಾವತಿಸತಕ್ಕದ್ದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಇಪ್ಪತ್ತು ಇಪ್ಪತ್ತೈದು ಜನ ಗುಂಪುಗಳನ್ನು ಮಾಡಲಾಗಿದ್ದು, ಸದರಿ ಗುಂಪುಗಳಿಗೆ ಕಾಯಕ ಸಂಘಗಳೆಂದು ಮತ್ತು ಅದರಲ್ಲಿನ ಒಬ್ಬ ನಾಯಕನನ್ನು ಕಾಯಕ ಬಂಧು ಎಂಬುದಾಗಿ ಗುರುತಿಸಲು ಅವಕಾಶ ನೀಡಿದೆ. ಒಬ್ಬ ಕಾಯಕ ಬಂಧು ಕೂಲಿಕಾರರ ಮೂಲಕ ಸೃಷ್ಟಿಸಿದ ಒಂದು ಮಾನವ ದಿನಕ್ಕೆ ಕಾಯಕ ಬಂಧುವಿಗೆ ಮೂರು ರೂಗಳನ್ನು ಹೆಚ್ಚುವರಿಯಾಗಿ ಪಾವತಿಸಲಾಗುತ್ತದೆ. ಇದು ವಿಲೇಜ್ ಅಕೌಂಟೆಂಟ್ ಮತ್ತು ಪಿ ಡಿ ಒ ಹುದ್ದೆಗಳಿಗೆ ಮುಖ್ಯವಾದ ವಿಷಯವಾಗಿದೆ.